ಏನಾತು? ಈ ತುಂಡು ಈಗ ಎಲ್ಲರ ಇಡ್ಬೋದು, ಹೊಲ್ಲರೆ ಹೊರಗೆಲ್ಲರ ಇಡಿ.
ಅಲ್ರಿ.
ನೀ ಏನಂತಿ?
ಸರ್, ನಾನು ಇದು ತೆಗಿತೀನಿ ರೀ. ಒಂದ್ ತುಂಡು ಬಾಯ ತಿಂದ್ಬಿಡ್ತಾನೆ. ಇದು ನೋಡ್ರಿ, ಮುಗೀತ್ರಿ, ಅದು ತೆಗೆದಿಲ್ಲ.
ತಿಂದ್ಬಿಡ್ತಿ. ಮತ್ತು ಒಂದು ಅನ್ನೋದು ಏನು, ಯಾವ ಆಧಾರದ ಮೇಲೆ ತೋರಿಸ್ತಿ ಹಂಗಾರ?
ಬಾಯಿ ಐತ್ರಿ ಅದು.
ನಾ ಇಲ್ಲ ಅಂತೀನಿ. ಇಲ್ಲಿ ಬೇಕದು ಪ್ರೂಫ್ ಇರ್ಬೇಕದು. ನೀ ಬಾಯಾಗ ಐತಂತಿ, ಹೋಗಿ ಬೊಂಬೈದಾಗ ಇಟ್ಟು ಬಂದಿನಂತಿ.
ಇನ್ನ ತೋರಿಸ್ತೇನೆ ಇನ್ನ. ಏ, ಇನ್ನೊಂದು ಕಟ್ ಮಾಡ, ಕಟ್ ಮಾಡಿ ಹಿಂಗ ಅಳಿಗೆ ಹಚ್ಕೋ, ಬಾಯಿಗೆ ಹಚ್ಕೋರ. ಇಲ್ಲ ಐತ್ ನೋಡ್ರಿ, ಇಲ್ಲ ಐತ್.
ಬರದಿಡ ಇಲ್ಲಿ, ಇಲ್ಲಿ ಇಡು. ಇಲ್ಲೇ ಇಡ್ಬೇಕಂತ ಏನಿಲ್ಲ, ಬಾಜು ಹಿಡೀಲೆ.
ನೋಡ್ರಿ.
ಹಾಂ, ಒಂದು ಅಂದ್ರೆ ಇರ್ತೇನು, 8 ತುಂಡುಗಳಲ್ಲಿ ಒಂದು ತುಂಡು ಹೊರಗೆ ಬಂದಿದೆ ಅಂತ.
ಸರಿ, ಈಗ ರೀ ಇದನ್ನ ಟೀಚರ್ 8 ಅದಾವ ರೀ.
8ನೇ ಒಂದು ಅಂದಂಗದು.
7 ತುಂಡು ನಮ್ಮ ಮನೆಗೆ, ಇವ್ರ ಮನೆಗೆ ಇಟ್ಕೋತಾರ್ರಿ.
ಹ್ಞೂ,
ಒಂದ್ ತುಂಡು ಮಗ್ಗಲ್ ಮನೆಗೆ ಇಡ್ತಾರ.
ಪ್ರೂಫು
ಏ, ಅವ್ರ ಮನೆಗೆ ಇರ್ತದ್ರಿ.
ಹಂಗಿರುದಿಲ್ಲ ಅದು, ಹಂಗಿರುದಿಲ್ಲ. ಬೇಡ ಬೇಡ ತೆಗಿ, ತೆಗಿ, ಬೇಡ ಬೇಡ ತೆಗಿ,
ಟೀಚರ್,
ತೆಗಿ ತೆಗಿ. ಹಾಂ ತೆಗಿ. ಏ, ಇವನ್ ನೋಡು, ನಿಮಗೆ ಇವಿಲ್ಲ ನಿಮ್ಮ ಕಡೆ ಫ್ರಿಜ್ ಇಲ್ಲನ? ಫ್ರಿಜ್ ಇಲ್ಲ. ಇವ್ ನೋಡು, ಇವನು. ಏಯ್, ಫ್ರಿಜ್ ತೆಗಿ.
ಟೀಚರ್ ನಾನ್ ನೋಡ್ರಿ. ನನ್ರಿ ಜಾಗ ಯೋಚನೆ ಮಾಡ್ಲಾರಿ, ಕೋನ್ ಅಂತ ಲಡ್ಡು ತೆಗ್ದೀನ್ರಿ.
ಹಾಂ, ಫ್ರಿಜ್
ಸರ್, ನಾನ್ ನೋಡ್ರಿ. ಟೀಚರ್ ನನ್ರಿ. ಟೀಚರ್, ಇವ್ ಹೆಂಗ್ ಆಗ್ಯಾವ್ರಿ?
ಸೂಪರ್.
ಏ, ಬನ್ನಿ ಕಪ್ಪ.
ಆದ್ರೆ ಸಮನಾದ ಭಾಗ ಆಗೋದು ನೋಡಿದೆವು, ಮಧ್ಯ ಬರ್ಬೇಕದು ಮಧ್ಯ.
ಇದು ಇದು ಹೆಂಗ್ರಿ? ಇದು ಇದು ಶ್ರೇಷ್ಠ. ನಾನು ತಗೊಂತೀನಿ.
ಮುಕ್ಕಾಲು ಭಾಗದಲ್ಲಿ ಮಧ್ಯ ಭಾಗ ಎಲ್ಲಿ ಕಾಣುತ್ತೆ? ಮಧ್ಯ ಭಾಗ ಕಾಣವಲ್ದು ನೋಡಿದು.
ಸರಿ ಟೀಚರ್, ನನ್ರಿ ಟೀಚರ್, ಅವ್ರಿಲ್ಲಿ ಸಾಂಗ್ ಮಾಡ್ರಿ ನೋಡ್ರಿ.
ಇದ್ರ ಮಧ್ಯ ಭಾಗ ಕಾಣವಲ್ದು ನೋಡು.
ಟೀಚರ್, ಟೀಚರ್, ನಾವು ಚೋಡ ಮಾಡ್ರಿ ನೋಡ್ರಿ.
ಇಲ್ಲ, ಹಾ, ಈಗ ಬರೋಬರಿ ಐತಿ. ಸರಿಯಾದ ನಡವರ್ಕ್ ಬರ್ಬೇಕು.
ಇಲ್ಲ ಐತ್ ನೋಡ್ರಿ.
ನೋಡಿಲೆ, ಇಲ್ಲಿ ನೋಡಿಲೆ. ಏಯ್, ಯಾವ್ದಾಗಿರ್ಲಿ ವೃತ್ತ ಇರ್ತೈತಲ್ಲ, ಕರೆಕ್ಟ್ ಸರಿಯಾದ ಮಧ್ಯ ಭಾಗದೊಳಗ. ಅದರಲ್ಲಿ ಮೂರು ಭಾಗದಲ್ಲಿ ಏನ್ ಮಾಡ್ತಾರ ಅವರು? ಹಿಂಗ ಹಿಂಗ ಆಗ್ಬೇಕದು. ಬರ್ರಿ, ಬಂದ ಬಂದ ಬಿಟ್ಟು ನೋಡ್ದ.
ನೀವು ಇವ್ರು ಎಲ್ಲಿ ಹೋದ್ರು ಎಲ್ಲಿ ಬಂದ್ರು ಅಂತ ಏನೋ ವಿಚಾರ ಮಾಡೋದಿಲ್ಲ ಅನ್ರಿ.
ಯಾವಾಗ ಊಟ ಇಡೋಕ್ ಮಾಡೋಣ?
ಊಟದ ಆತು ಬಿಡ್ರಿ. ಊಟ ಇಲ್ಲಿ ಹೇಳ್ತಾರ ಕೇಳ್ರಿ, ಊಟ ಬಿಟ್ಟಿಂದ ಇಷ್ಟು ಹುಡುಗರು ಅದಾವ, ಇಷ್ಟು ಹುಡುಗರು ಇಲ್ಲ.
ಯಾವಾಗ ಹೋಗ್ಯಾರ ಕೇಳ್ರಿಲೆ. ಈಗ ಮತ್ತೆ ಅದನ್ನ ನೋಡಾಕುಂತೀನಿ ನಾನು. ಬಂದ್ಕೊಳ್ಳಿ, ಈಗ ಸುದ್ದಿ ಐತಿ ನನಗ. ಸಹಿ ಮಾಡಿ ಬರೋದು
ನೀವು ಮುಂಜಾನೆ 10ರ್ಲಿಂತ ಹಿಡಿದು ಸಂಜೆ 5ರ ತನಕ ನಿಮ್ಮ ಜವಾಬ್ದಾರಿ ಹುಡುಗರ್ದು.
ಜವಾಬ್ದಾರಿ ಕರೆಕ್ಟು. ಈಗ ಸಹಿ ಮಾಡಿ ಬಂದಿಲ್ಲ ಅದ ಅಂದ್ರವ್ರು.
ನಾ ಹೇಳ್ತೀನಿ ನೋಡಿ ನಿಮ್ಗೆ.
ಇವರು ಮುಸ್ತಫಾ ಇವರು ಹೋಗ್ಯಾರ.
ನೀ ಮುಸ್ತಾಪನ್ ಬಿಡ್ರಿ ಅವ್ರದ್ದು.
ತಡಿ ತಡ್ರಿ ಒಂದು ನಿಮಿಷ. ಇವ್ರಿಗೆ ಏನು ಹೇಳ್ಯಾರಂತ ಟೀಚರ್ ಹೇಳಿ ಅಂದಾರಂತ ಇವ್ರು. ಇವ್ರು ಕೇಳಿದ್ರು ನನಗೆ ಟೀಚರ್.
ನಾವು ಬಂದು ಪಾಲಕರು ಬಂದು ನಮ್ಮ ಹುಡುಗನ್ ಕಳಸು ಅನ್ನೋವರೆಗೂ ನೀವು ಕಳ್ಸಿದ್ರೆ ನಿಮ್ಮ ಜವಾಬ್ದಾರಿ.
ಅಲ್ರಿ ನಮ್ಗೆ ತಡಿ ತಡ್ರಿ ಒಂದು ನಿಮಿಷ.
ನಾ ಹೇಳ್ತೀನಿ ನೋಡ್ರಿ.
ನೀ ಯಾರಿಗೆ ಹೇಳೋಗಿದ್ದಿಲ್ಲ?
ಹೇಳೋದೆ
ಸಹಿ ಮಾಡಿ.
ಸೈ ಮುಂಜಾನೆ ಚರ್ಗಿ ತೊಗೊಂಡು ಸಹಿ ಮಾಡಿದ್ದು, ಈಗ ಸಹಿ ಮಾಡಿದೆ.
ಏನ್ ಮಾಡಿ?
ಮುಂಜಾನೆ ಚರ್ಗಿ ತೊಗೊಂಡು ಹೋಗಮ್ಮ ಸಹಿ ಮಾಡಿದಿ, ಹೇಳೋದ್ಯಾ?
ಅವರು ಹುಡುಗರು.
ತಡ್ರಿ ಒಂದು ನಿಮಿಷ, ಟೀಚರ್ ಇಲ್ಲ ಅಂತ ಹೇಳಿದೆ ಮನ್ಯಾಗ ಹೋಗಿ. ಸುಳ್ಳು ಹೇಳ್ತಿ ಯಾಕೆ ಖಾಜಾ? ಎದ್ದಿದ್ರಿಲ್ಲೇ ಎದ್ದಿದ್ರಿಲ್ಲ. ನೀ ಸುಳ್ಳು ಹೇಳ್ತಿ ಅಂತ ನಂಬಿದ್ದಿಲ್ಲ ನೋಡಿ ನಾನು. ನೀನು ನಿನ್ನ ಜೋಡಿ ಮಾತಾಡೋದಿಲ್ಲಪ್ಪ, ನಾನು ಮಾತಾಡೋದಿಲ್ಲ ನಾನು.
ಈಗ ಆ ಮುಸ್ಲಿನ ಬೇರೆ ನಿಮ್ಮ ಸಾಲಿ ಕಳ್ಸ್ರಿ.
ಹಾಂ. ಹಾಂ.
ಹೇಳ್ತಾನ ಹ್ಞೂ.
ಹಾಂ ಹಾಂ.
ಇವ್ರನ್ನ ಇಲ್ಲಿ ಇಟ್ಕೋರಿ, ಇಲ್ಲ ಇವ್ರನ್ನ ಬೇರೆ ಕಡೆ ಕಳ್ಸ್ರಿ, ಅವ್ರನ್ನ ಇಲ್ಲಿ ಇಬ್ರು ಮಾತ್ರ ಕೂಡ್ಸ್ಬೇಡ್ರಿ.
ಹಾಂ ಹಾಂ. ಅದ ನಾಯಿನ ಕುಡ್ಕುಂದ್ರಬೇಡ್ರಿ ನೀವು.
ನಾ ಹೇಳಿರ್ತೀನಿ ನೋಡ್ರಿ. ಸಂಜೆ 5ರ ತನ ನಿಮ್ ಜವಾಬ್ದಾರಿ, ಯಾಕಂದ್ರ ನಾವು ಮನ್ಯಾಗ ಇರಂಗಿಲ್ಲ.
ಅದ.
ನಾನು ಬಂದು ಹೇಳ್ತಾನ, ನಮ್ಮ ಮಕ್ಕಳನ್ನ ಬಿಡುವಂಗಿಲ್ಲ ನೀವು.
ಅಲ್ರಿ, ಇವರು ಈಗ ಮನೆಗೆ ಬಂದಾರ ಬೇಷ್ ಹಿಂಗ ಹೇಳಿದ, ಇದಕ್ಕೆ ಹೋದ್ರೆ ಹೆಂಗ್ ಮಾಡೋದು?
ಹೌದ್ರಿ, ಈಗ ಇದು ಒಂದ್ ಹೇಳಕಾರ ಇನ್ನೊಂದ್ ಹೇಳಕಾರ ನಮ್ಮ ಹುಡುಗಂದು ನಾ ಮುಚ್ಚಿಟ್ಟು ಹೇಳಂಗಿಲ್ಲ. ನಮ್ಮ ಹುಡುಗಂದು ತಪ್ಪ ನಿಮ್ಮ ಜವಾಬ್ದಾರಿ ಇರ್ತತಿ.
ಅದ ಅದ.
5ರ ತನ, 5ರ ಮ್ಯಾಗ ನಮ್ ಜವಾಬ್ದಾರಿ ಇರ್ತತಿ. ನೀವು ಮಕ್ಕಳು ಎಲ್ಲಿ ಹೋದ್ರು ಎಲ್ಲಿಲ್ಲ ಅಷ್ಟು ವಿಚಾರ ಮಾಡ್ರಿ ನೀವು.
ಅಲ್ಲ, ಸಹಿ ಪುಸ್ತಕ ಇಟ್ಟಿನಿ ನೋಡಿಲ್ಲ ಸರ್ ಸರ್ ಇಲ್ಲಿ.
ನೀವು ಸಹಿ ಬೇಕಾದವ್ರ ಕೈಲಿ ಮಾಡ್ಸೋರಿ, ಅದು ನಮ್ಗೆ ಬೇಡವಾದ ವಿಷಯ.
ಹಂಗಲ್ರಿ, ಹಂಗಲ್ಲ, ಈಗ ನಮ್ಗೆ ಹೇಳಿ ಸಹಿ ಮಾಡಿ ಹೋಗ್ಬೇಕ ಅವರು.
ನಾವು ಬರೇ ಸಾಲಿಗೆ ಹೋಗ್ತಾರಂತ ನಾ ಬರ್ಬೇಕ, ಮನೆಗೆ ಹೋಗ್ಯಾರ ಅಂತ ನೀವು ಬಿಡ್ತೀರಿ.
ಹೇಳಿಲ್ರಿ ಅವರು.
ನಿಮಗೂ ಇಲ್ಲ, ನಮಗೂ ಇಲ್ಲ.
ಈ ನೋಡ್ಲಿ, ಸಹಿ ಮಾಡ್ಯಾರ ನೋಡಿ ನೀವು. ಸಹಿ ಮಾಡ್ಲಾರ್ದ ಹೋಗ್ಯಾರ ಅವರು.
ನಾವು ಅಲ್ರಿ, ನಾವು ಕಲ್ತಿದ್ದಂದ್ರ ನಿಮ್ಮನ್ನ ಯಾಕೆ ಕೇಳ್ತಿದ್ದೇವೆ ನಾವು?
ಸಹಿ ಮಾಡ್ಲಾರ ಕರೆಕ್ಟ್ ಆತ. ಈಗ ತಪ್ಪು ಯಾರ್ದೈತಿ ಹೇಳ್ರಿ. ಇಲ್ಲ ಊಟಕ್ಕೆ ಬಿಟ್ಟ ಹೋಗ್ಯಾರ ಅವ್ರು ಗಬಕ್ಕನ.
ಊಟಕ್ಕೆ ಬಿಟ್ಟಾಗ ಹೋಗ್ಯಾರಲ್ರಿ, ಊಟ ಬಿಟ್ಟು ಬಂದಿಂದ ಇಷ್ಟು ಮಕ್ಳು ಅದಾವ ಅಂತ ಹೇಳಿ ನೀವು ಲೆಕ್ಕ ತಗೋರಿ.
ಮತ್ತೆ ಅದ ತಗೊಳಕುಂತೀನಿ, ಯಾವ್ದಕ್ಕ ಫೋನ್ ಹಚ್ಚಿದ್ಯಾ? ಮೊದ್ಲ ಮುಸ್ತಾಪರ್ನ್ಯಾಗ ಫೋನ್ ಬಂತು ನನಗೆ. ಅವಾಗ ಇವರು
ನಾನು ಬಂದು ಹೇಳೋವರೆಗೂ ನಮ್ಮ ಹುಡುಗನ ಬಿಡುವಂಗಿಲ್ಲ.
ಇನ್ನೊಂದು ಇವರು ಚರ್ಗಿ ತೊಗೊಂಡು ಹೋಗ್ತಾರಲ್ಲ, ಹಿಂಗಾಗಿ ಎಷ್ಟು ಸ್ವಲ್ಪ ನಿರ್ಲಕ್ಷ್ಯ ಮಾಡಿದೆ ನಾನು. ಇಕ್ಕಟ್ಟು ಇವ್ರು ಹೇಳಿದ್ರು, ಇಲ್ರಿ ಟೀಚರ್ ಇವ್ರು ಹೋಗ್ಯಾರ ನಿಮ್ಗೆ ಹೇಳ್ಯಾರ ಅನ್ಕೊಂಡು ಹೇಳಿಲ್ಲಪ್ಪ ಅಂದೆ. ಅದಕ್ಕೆ ಫೋನ್ ಹಚ್ಚಿದೆ ನಾನು ನಿಮ್ಗೆ. ನೀವೇ ಹೇಳ್ರಿ.
ಇವತ್ಲಿಂತ್ರ ಮನಿಗ್ ಬಂದೆ ಅಂದ್ರ ಮನಿ ಬಿಟ್ಟು ಹೊರಗ ನಾ ಹೇಳಿರ್ತೀನಿ ನೋಡಿ ನಿನಗ.
ಹ್ಞೂ ತಡ್ರಿ ಅಪ್ಪ. ನೋಡ್ರಿ, ಅದನ್ನು ಒಂದು ರೂಲ್ಸ್ ಮಾಡಿ ನಾನು. ಚರ್ಗಿ ತೊಗೊಂಡು ಹೋದ್ರೆ ನಿಮ್ಮ ಮನ್ಯಾನ ಫೋನ್ ಹಚ್ಚಿ ಹೇಳಿ ಇವ್ರು ಸುಳ್ಳು ಹೇಳೋ ಸಲುವಾಗಿ ಏನೋ ಪಾತ್ರೆಗೆ ತೀಡ್ಯಾಕ ಹೋಗ್ತಾರಂತಲ್ಲೇ, ಅದನ್ನು ಸಹಿತ ಮಾಡಿ ನಾನು ಈಗ ರೂಲ್ಸ್. ಮನ್ಯಾನಾರು ಹೇಳ್ಬೇಕು ನಮ್ಮ ಹುಡುಗರು ಚರಿ ತೊಗೊಂಬಂದಾನ ಅಂತೇಳಿ. ಇನ್ನೂ ಏನು ರೂಲ್ಸ್ ಮಾಡೋದು ಹೇಳ್ರಿ ಇವ್ರ ಸಲುವಾಗಿ.
ನನಗೆ ಅದೆಲ್ಲ ಗೊತ್ತಿಲ್ರಿ, ನಾ ಹೇಳಿರ್ತೀನಿ ನೋಡಿ ನಿಮ್ಗೆ.
ಹಾಂ, ಯಾಕಪ್ಪ ಮುಸ್ತಫ?
ಸಂಜೆ 5 ಮಟ ನಿಮ್ ಜವಾಬ್ದಾರಿ, ಸಾಲಿ ಬಿಡ್ತಾನ.
ಮುಸ್ತಫ ಅಲ್ರಿ, ಖಾಜಾರ್.
ನಿಮಿಷ ತಡಿ, ತೊಂಬ ಇಲ್ಲಿ ನೋಡ್ರಿ. ಇಷ್ಟು ನಾವು ಸಹಿ ಪುಸ್ತಕ ಇಟ್ಟಿವಿ ಇವ್ರಿಗೆ.
ಇಲ್ಲ ಹೊರಗೆ ಹೋದ್ರಿ.
ಹಾಂ, ಸಹಿ ಪುಸ್ತಕ ಇಟ್ರು ಸಹಿತ ನಮ್ಮ ಮಕ್ಕಳು ನಮಗೆ ಯಾಮಾರ್ಸಿ ಊಟಕ್ಕೆ ಬಿಟ್ಟಾಗ ಹಿಂಗೆ ಹೋಗ್ತಾರ. ಎಷ್ಟು ಇವ್ರನ್ನ ಕಾಯುದು ಏನ್ತನ ನಮ್ಗೆ ನೋಡ್ರಿ. ಇವತ್ತಿನ ಅಲ್ಲ, ಇವತ್ತಿನ ತಾರೀಕು ಎಷ್ಟು? 3 ಬರ್ದ ನೋಡ್ಲಿ ಖಾಜಾ ಮೀನಾ.
ಅಯ್ಯ ಮನಿದ್ರಿ ಅದು.
ಇವತ್ತಿನ ತಾರೀಕು ಎಷ್ಟು? 3. ಇವತ್ತ 2ಕ್ಕೆ ಬರ್ದ ನೋಡಿದ್ರಾಗ.
ಆ ಯಾರಕ್ ಹೋಗುದ್ರಿ? ಮತ್ತೆ ಆಗಾಲ ಹೋಗಿದ್ರಲ್ರಿ.
ಆ ಮುಂಜಾನೆ ಹೋಗಿದ್ರಲ್ಲ, ಹಾಂ, 2ಕ್ಕೆ ಹೋದಾಗ ಬರ್ದು ಹೋಗ್ಯಾರ.
ಯಾರಕ್ ಹೋಗಿದ್ರಲ್ರಿ?
ಮತ್ತೀಗ ಮಧ್ಯಾಹ್ನದಾಗ ಹೋಗಿ ಬರ್ದಿಲ್ಲ.
ಆಯ್ತು ಬಂದಾಳ್ರಿ.
ಆಯ್ತಾ ನೋಡ್ದ, 2ಕ್ಕೆ ಹೋದಾಗ ಬರ್ದಾರ, ಇಕ್ಕಟ್ಟು ಬರ್ದಿಲ್ಲ ಅವರು.
ಎಷ್ಟು ಸುಳ್ಳಿಗೆ.
ನೋಡ್ರಿ, ಇಂಥ ಚಾಲು ಮಕ್ಳು ಇರ್ತಾವು. ಅದಕ್ಕೆ ಶಿಕ್ಷಕರಾದವರು, ಪಾಲಕರಾದವರು ನಿಮ್ಮ ಮಕ್ಳು ಮನೆಗೆ ಬಂದ್ವು ಅಂದ್ರೆ ಯಾಕೆ ಏನು ಅಂತ ಶಿಕ್ಷಕರಿಗೆ ಫೋನ್ ಹಚ್ಚಿ ಕೇಳ್ಬೇಕಂತ ಒಂದು ವಿನಂತಿ ರೀ. ಆಮೇಲೆ ಶಿಕ್ಷಕರಾದವರು ಮಕ್ಳು ಎಲ್ಲೇ ಹೊರಗೆ ಹೋದ್ರೂ ಸಹಿತ ಅವ್ರಿಗೆ ಬೆನ್ನು ಹತ್ತಿರಿ, ಎದಕ್ಕೆ ಹೋದ್ರು ಏನು ಹೋದ್ರು ಅಂತೇಳಿ ದಯವಿಟ್ಟು. ಇಲ್ಲಿಕಂತಂದ್ರೆ ಒಮ್ಮೊಮ್ಮೆ ಅಪಾಯಗಳಾಗ್ತಿರ್ತಾವು. ನಮ್ಮ ಶಾಲೆಯೊಳಗೆ ಸುಳ್ಳು ಹೇಳಿ, ಮನ್ಯಾಗ ಸುಳ್ಳು ಹೇಳಿ ಕೆರಿಗೋ ಬಾವಿಗೆ ಹೋಗ್ತಿರ್ತಾವೆ ಮಕ್ಕಳು. ಹಳ್ಳಿಗಾಡ್ನಾಗಂತೂ ಹಾಗೆ ಆಗ್ತೈತ್ರಿ ಅಂತೇಳಿ ವಿನಂತಿ ನೋಡ್ರಿ ನಂದು. ಐತಿ ಬಾರಪ್ಪ.